ಹಲೋ, ಎಲ್ಲರಿಗೂ ಶುಭ. 2024-25ನೇ ಸಾಲಿನ ಶೈಕ್ಷಣಿಕ ಬಲವರ್ಧನಾ ವರ್ಷಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ನಾವು ಈಗ 2 ತಿಂಗಳು ರಜೆಯನ್ನ ಕಳೆದು ಒಂದು ತರಗತಿಯ ಉನ್ನತೀಕರಣವನ್ನ ಹೊಂದಿ ಈಗ ಮತ್ತೆ ಶಾಲೆಗೆ ಆಗಮಿಸ್ತಾ ಇದ್ದೇವೆ ಮಕ್ಕಳೇ. ಸಂತೋಷ ಇದೆ ಅಲ್ಲ ಎಲ್ಲರಿಗೂ? ಎಷ್ಟು ಖುಷಿಯಾಗಿದೆ ನಿಮ್ಗೆ? ಎಷ್ಟು ಹೇಳಿ ಇನ್ನೊಂದ್ಸಲ? ತುಂಬಾ ಖುಷಿಯಾಗಿದೆ ಶಾಲೆಗೆ ಬರ್ತಾ ಇರೋದಕ್ಕೆ ಅಲ್ವಾ? ಹಾಗಾಗಿ ಈ ವರ್ಷ ಪೂರ್ತಿ ನಾವು ಸಂತೋಷದಿಂದ ಕಳಿಬೇಕು. ಸಂತೋಷದಿಂದ, ಹಾಗೆ ಸಂಭ್ರಮದಿಂದ, ಹಾಗೆ ನಮ್ಮ ವಿದ್ಯೆ ಬುದ್ಧಿಯನ್ನ ಹೆಚ್ಚಿಸ್ಕೊಂಡು, ತಿಳುವಳಿಕೆಯನ್ನ ಹೆಚ್ಚಿಸ್ಕೊಂಡು ನಾವು ದೊಡ್ಡವರಾಗ್ತಾ ಆಗ್ತಾ ಹೆಚ್ಚು ವಿದ್ಯಾಭ್ಯಾಸವನ್ನ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಈ ವರ್ಷ 31ನೇ ತಾರೀಕಾದ ಈ ದಿನ ಶಾಲೆಯನ್ನ ಪ್ರಾರಂಭ ಮಾಡ್ತಾ ಇದೆ. ಸಂತೋಷದಿಂದ ಈ ದಿನಕ್ಕೆ ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಈ ದಿನದ ಕಾರ್ಯಕ್ರಮದ ವೇದಿಕೆಗೆ ನಮ್ಮ SDMC ಉಪಾಧ್ಯಕ್ಷರಾದ ಶ್ರೀಮತಿ ಉಷಾ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ SDMC ಸದಸ್ಯರಾದ ರೇಷ್ಮಾ ಅವರು ಇದ್ದಾರೆ, ಅವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಇನ್ನೊಬ್ಬ SDMC ಸದಸ್ಯರಾದಂತಹ ಪ್ರಮೋದ್ ಅವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಮೇರಿ ಕಾರ್ತಿಕ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ. ಶಬ್ನಮ್ ಅವರು ಬನ್ನಿ, ಬನ್ನಿ, ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ. ಹಾಗೆ ಕೃಷ್ಣಮೂರ್ತಿ ಅವರಿದ್ದಾರೆ, Nammur Express ಪೇಪರ್ನ ರಿಪೋರ್ಟರು, ಹಾಗೆ ನಮ್ಮ ಶಾಲೆಯ ಪೋಷಕರು ಸಹ ಹೌದು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಆಗಮಿಸಿದಂತಹ ಎಲ್ಲ ಪೋಷಕ ವೃಂದದವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಈ ದಿನ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ದಿನದ ಎಲ್ಲ ಕಾರ್ಯಕ್ರಮಗಳನ್ನ ಸಾಂಗವಾಗಿ ನೆರವೇರಿಸಿಕೊಡಲಿದ್ದಾರೆ. ಪ್ರಾರಂಭೋತ್ಸವದ ಕಾರ್ಯಕ್ರಮವನ್ನ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ವಿಶೇಷವಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೂ, ಅತಿಥಿ ಶಿಕ್ಷಕರಾಗಿ ಈ ವರ್ಷನೂ ಸಹ ನಮ್ಮ ಶಾಲೆಗೆ ಆಗಮಿಸ್ತಾ ಇರುವಂತಹ ಸರಿತಾ ಟೀಚರ್ ಅವರಿಗೂ, ಹಾಗೆ LKG UKG ಶಿಕ್ಷಕರಿಗೂ, ಆಯಾ ಅವರಿಗೂ, ಎಲ್ರಿಗೂ ಹಾಗೂ ನಮ್ಮ ಎಲ್ಲ ಮುದ್ದು ಪುಟಾಣಿ ಮಕ್ಕಳಿಗೂ ಹಾಗೂ ಈ ವರ್ಷ ಹೊಸದಾಗಿ ಆಗಮಿಸ್ತಿರುವಂತಹ TC ಮೂಲಕ ಇರ್ಬೋದು ಅಥವಾ ನೂತನ ಅಡ್ಮಿಷನ್ ಆಗ್ತಾ ಇರುವಂತಹ ಎಲ್ಲ ಮಕ್ಕಳಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶಿಬಿರದಲ್ಲಿ ಹಾಡಕ್ಕೆ ಹೇಳ್ಕೊಟ್ಟಿದ್ದು ಯಾರ್ಯಾರಿಗೆ ಬರುತ್ತೆ ಕೈ ಎತ್ತಿ ನೋಡೋಣ. ಬೇಸಿಗೆ ಶಿಬಿರದಲ್ಲಿ ಹೇಳ್ಕೊಟ್ಟಿದ್ದು.
ಮುಗಿದು ಗಣಪತಿಗೆ ಕಟ್ಟಿರೋ ಗೆಜ್ಜೆ, ಕೈ ಮುಗಿದು ಸರಸ್ವತಿಗೆ ಹಾಕಿರೋ ಗೆಜ್ಜೆ, ಕೈ ಮುಗಿದು ಗಣಪತಿಗೆ ಕಟ್ಟಿರೋ ಗೆಜ್ಜೆ, ಕೈ ಮುಗಿದು ಸರಸ್ವತಿಗೆ ಹಾಕಿರೋ ಗೆಜ್ಜೆ, ಕಟ್ಟಿರೋ ಗೆಜ್ಜೆ ಕಣಕಣ ಗೆಜ್ಜೆ, ಕಟ್ಟಿರೋ ಗೆಜ್ಜೆ ಕಣಕಣ ಗೆಜ್ಜೆ, ಹಾಕಿರೋ ಗೆಜ್ಜೆ ಹೂವಿನ ಹೆಜ್ಜೆ, ಹಾಕಿರೋ ಹೆಜ್ಜೆ ಹೂವಿನ ಹೆಜ್ಜೆ, ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ಗಣಪತಿಗೆ ಕಟ್ಟಿರೋ ಗೆಜ್ಜೆ, ಕೈ ಮುಗಿದು ಸರಸ್ವತಿಗೆ ಹಾಕಿರೋ ಗೆಜ್ಜೆ, ಕೈ ಮುಗಿದು ಸರಸ್ವತಿಗೆ ಹಾಕಿರೋ ಗೆಜ್ಜೆ, ಕೈ ಮುಗಿದು ಸರಸ್ವತಿಗೆ ಹಾಕಿರೋ ಗೆಜ್ಜೆ.
ನನ್ನೆಲ್ಲ ಆತ್ಮೀಯ ಪೋಷಕರಿಗೆ ಹಾಗೂ SDMCಯ ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಹಾಗೂ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಬೆಳಗಿನ ಶುಭೋದಯ ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಶೈಕ್ಷಣಿಕ ವರ್ಷವನ್ನು ಶಿಕ್ಷಣ ಬಲವರ್ಧನಾ ವರ್ಷ ಅಂತ ಹೇಳ್ಕೊಂಡು ಸರ್ಕಾರ ಘೋಷಿಸಿದೆ. ಈ ಹೋದ ವರ್ಷ ಎಲ್ಲ ಗುಣಾತ್ಮಕ ಶಿಕ್ಷಣ ವರ್ಷ ಅಂತ ಹೇಳ್ಕೊಂಡು ಶೈಕ್ಷಣಿಕ ವರ್ಷವನ್ನು ಹೇಳ್ತಾ ಇದ್ರು. ಈ ಸಲ ನಮಗೆ ಪಠ್ಯಪುಸ್ತಕವನ್ನು ಮತ್ತು ಸಮವಸ್ತ್ರವನ್ನು ಇಲಾಖೆಯು ಮೇ 25ರಂದೇ ನಮಗೆ ಇಲಾಖೆ ಸರಬರಾಜು ಮಾಡಿತ್ತು. ನಾವೆಲ್ಲ ಶಿಕ್ಷಕರು ಹೋಗಿ ನಮ್ಮ ನಮ್ಮ ತರಗತಿಯ ಪುಸ್ತಕಗಳನ್ನೆಲ್ಲ ಜೋಡಿಸ್ಕೊಂಡು ಶಾಲೆಗೆ ಇಲಾಖೆಯವರು ತಂದು ನೀಡಿರ್ತಾರೆ. ಯಾಕಂದರೆ ಪ್ರಾರಂಭೋತ್ಸವ 31ನೇ ತಾರೀಕು ಇರೋದ್ರಿಂದ ಮಕ್ಕಳು 31ನೇ ತಾರೀಕು ಕೈಯಲ್ಲಿ ಪುಸ್ತಕವನ್ನು ಹಿಡಿಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಸರ್ಕಾರವು ಅನೇಕ ಸೌಲಭ್ಯಗಳನ್ನೆಲ್ಲ ನೀಡ್ತಾ ಇದೆ. ಈಗ ಮಕ್ಕಳಿಗೆ ಕ್ಷೀರಭಾಗ್ಯ, ಬಿಸಿಯೂಟ, ಮೊಟ್ಟೆ, ಚಿಕ್ಕಿ, ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ ಮತ್ತು ಇಲಾಖೆಯಲ್ಲಿ ಹರಿಸುತ್ತಿರುವ ಎಲ್ಲ ಸೌಲಭ್ಯಗಳನ್ನು ನೀಡ್ತಾ ಇದೆ. ಹಾಗೆ ಅದನ್ನು ಎಲ್ಲ ಪೋಷಕರು ಸದುಪಯೋಗ ಪಡಿಸ್ಕೊಂಡು ಮಕ್ಕಳನ್ನ ಪ್ರತಿದಿನ ಶಾಲೆಗೆ ಕಳಿಸ್ಬೇಕು. ಹಾಗೆ ಶಾಲೆಯಲ್ಲಿ ಶಿಕ್ಷಕರು ಏನು ಪಾಠ ಮಾಡ್ತಾ ಇದ್ದಾರೆ ಅನ್ನೋದನ್ನು ಪೋಷಕರು ನೋಡಬೇಕು. ಪೋಷಕರು ಮಕ್ಕಳ ಕಡೆ ಗಮನ ಹರಿಸಿದಾಗ ಆ ಮಕ್ಕಳು, ಪ್ರತಿಯೊಬ್ಬ ಮಕ್ಕಳು ಕೂಡ, ಯಾವ ಮಕ್ಕಳು ದಡ್ರಲ್ಲ. ನಾವು ಮಕ್ಕಳನ್ನ ಯಾರು ತಂದೆ ತಾಯಿಗಳೇ ಮಕ್ಕಳನ್ನ ದಡ್ಡರನ್ನಾಗಿ ಮಾಡ್ತಿರೋದು. ಯಾಕಂದರೆ ಮಕ್ಕಳು ಮಣ್ಣಿನ ಮುದ್ದೆ ಥರ. ಆ ಮಣ್ಣಿನ ಮುದ್ದೆಗೆ ಯಾವ ಆಕಾರವನ್ನು ಕೊಡ್ತೀವೋ ಆ ಆಕಾರವಾಗಿ ರೂಪುಗೊಳ್ತಾರೆ ಮಕ್ಕಳು. ಹಾಗಾಗಿ ಪೋಷಕರು ನಿಮ್ಮ ಜವಾಬ್ದಾರಿ ತುಂಬ ಇದೆ. ಮಕ್ಕಳು ಶಾಲೆಯಿಂದ ಹೋದ ತಕ್ಷಣ ಅವರಿಗೆ ಒಂದು ಕೈಕಾಲು ಮುಖ ತೊಳೆಸಿ, ಏನಾದರೂ ತಿಂಡಿ ಎಲ್ಲ ತಿನ್ನಿಸಿ, ಓದಕ್ಕೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಓದಕ್ಕೆ ಕೂರಿಸ್ಬೇಕು. 6 ಗಂಟೆಯಿಂದ 8 ಗಂಟೆ ತನಕ ಮಕ್ಕಳ ಜೊತೆಯಲ್ಲೇ ಇರಬೇಕು ನೀವು ತಾಯಿಯರು. ತಂದೆಯವ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ತಾಯಿಯವರು ಮಕ್ಕಳ ಜೊತೆಯಲ್ಲೇ ಇದ್ದು ಆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ನೀವು ಸಹಕಾರ ನೀಡಬೇಕು. ಯಾಕಂದರೆ ಮಕ್ಕಳನ್ನ ಅವಾಗೆಲ್ಲ ನಮಗೆ ಅಕ್ಷರವನ್ನು ತಿದ್ದಿಸ್ತಾ ಇದ್ದರು, ಸ್ಲೇಟಲ್ಲಿ ತಿದ್ದಿಸ್ತಾ ಇದ್ದರು. ಆವಾಗ ಕಲಿಕೆ ತುಂಬ ಉತ್ತಮವಾಗಿತ್ತು. ಮಕ್ಕಳು ಈಗ ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು ಚಟುವಟಿಕೆಯಲ್ಲಿ, ಆದರೆ ತಾಯಿಯಾದವಳು ಮನೆಯೇ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರು ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಅದೇ ರೀತಿ ಜನನಿನೇ ಮೊದಲ ಗುರು ಆಗ್ತಾರೆ. ಆ ಜನನಿ ಮಕ್ಕಳ ಕಡೆ ಗಮನ ಹರಿಸಿದ್ರೆ ಆ ಮಕ್ಕಳು ಉತ್ತಮ ಸಂಸ್ಕಾರವನ್ನು ಪಡೆದು ಉತ್ತಮ ವಿದ್ಯಾರ್ಥಿಯಾಗಿ ನಮ್ಮ ದೇಶಕ್ಕೆ ಮತ್ತು ತಂದೆ ತಾಯಿಗೆ ಒಂದು ಒಳ್ಳೆಯ ಮಕ್ಕಳಾಗಿ ಬಾಳ್ತಾರೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಮಕ್ಕಳ ಕಡೆ ಗಮನ ಹರಿಸ್ಬೇಕು, ಏನು ಪಾಠ ಮಾಡ್ತಿದ್ದಾರೆ ಅನ್ನೋದನ್ನು ನೋಡಬೇಕು. ಮತ್ತು ಶಿಕ್ಷಕರು ಏನೇ ತಪ್ಪು ಮಾಡಿದ್ರೂ ನೀವು ಶಾಲೆಗೆ ಬಂದು ಹೇಳಬೇಕು. ನಾವು ನಮ್ಮದು ತಪ್ಪನ್ನು ಕೂಡ ನೀವು ಹೇಳ್ಬೋದು. ಇಲ್ಲಿ ಸರ್ಕಾರಿ ಶಾಲೆ ಆಗಿರೋದ್ರಿಂದ ಮುಕ್ತ ಅವಕಾಶ ಇದೆ. ಮತ್ತು ಮಕ್ಕಳ ಪ್ರತಿಯೊಂದು ನೋಟ್ಸು ಹಾಳೆಯನ್ನು ಹರಿದು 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 ಹಾಕ್ತಾರೆ. ಆ ಎಕ್ಸಸೈಸಿಗೆಲ್ಲ ಎಷ್ಟು ರೇಟ್ ಆಗಿದೆ, ಈಗ 30-40 ರೂಪಾಯಿ ಆಗಿದೆ. ಆ ಎಕ್ಸಸೈಸಲ್ಲಿ ಏನೇನು ಬರೆದಿದ್ದಾರೆ ಅಂತ ಪ್ರತಿದಿನ ನೀವು ನೋಡಿ. ಈ ಸಲ ಮಾತ್ರ ಪ್ರತಿದಿನ ನೀವು ಮಕ್ಕಳ ಕಡೆ ಗಮನ ಹರಿಸ್ಬೇಕು. ಮತ್ತು ಕಾಪಿ ರೈಟಿಂಗು ಅಷ್ಟೇ, ಬರ್ಕೊಂಡೇ ಬರೋದಿಲ್ಲ. ನಮಗೀಗ ಏನಾಯಿತು, ಈಗ ಒಂದು ತಿಂಗಳು ನಮ್ಗೆ ಒಂದು ಸ್ವಲ್ಪ ಇರುತ್ತೆ. ಆಮೇಲೆ ಪ್ರತಿಭಾ ಕಾರಂಜಿ, ಕ್ರೀಡೆ ಅಂತ ಹೇಳಿ ಬೇರೆ ಬೇರೆ ಶಾಲೆಗೆಲ್ಲ ಹೋಗ್ತಾ ಇರ್ತೀವಿ. ಆಗ ಕಾಪಿ ರೈಟಿಂಗ್ ನೋಡೋಕ್ಕಾಗಲ್ಲ. ಆದರೆ ನಾವು ದಿನಾಂಕವನ್ನು ಹಾಕಿ ಬರೀರಿ ಅಂತ ಹೇಳ್ತೀವಿ. ದಿನಾಂಕ ಹಾಕಿ ಬರ್ದಿದ್ದಾರೆ ಇಲ್ಲ ಅಂತ ಹೇಳ್ಕೊಂಡು ನೀವು ಒಂಚೂರು ನೋಡಬೇಕು. ಟೀಚರ್ ನೋಡಲಿಲ್ಲ ಅಂತಂದ್ರೂ ನೀವು ಬರ್ದಿಡಿ, ಅವ್ರು ಬಂದಾಗ ನೋಡ್ತಾರೆ ಅಂತ ಹೇಳ್ಕೊಂಡು ನಾವು ಒಂದು ವಾರದೆಲ್ಲ ನೋಡೇ ನೋಡ್ತೀವಿ ನಾವು ಬಂದಾಗ ಕೆಲಸ ಇದು ಮಾಡಿ. ಹಾಗಾಗಿ ನಮ್ಮ ಕೆಲಸಗಳು ಒತ್ತಡದಿಂದ ಕೆಲಸ ಇದೆ, ಮತ್ತು ಶಿಕ್ಷಕರ ಕೊರತೆ ಇದೆ ಇಲ್ಲಿ. ನೋಡಿ, 1ರಿಂದ 7ನೇ ಕ್ಲಾಸ್ ತನಕ ಮಕ್ಕಳಿದ್ದಾರೆ, 7 ಜನ ಟೀಚರ್ಸ್ ಆದರೂ ಇರಬೇಕು. ನಾವೇ ಈಗ ನಮ್ಮ ಅತಿಥಿ ಶಿಕ್ಷಕರಿಗೆ ಇಲಾಖೆಯಿಂದ ಏನು ಯಾರೂ ನೀಡಿಲ್ಲ, ನಾವೇ ಗೌರವಧನವಾಗಿ ಸ್ವಲ್ಪ ಅಲ್ಪ ಸ್ವಲ್ಪವಾಗಿ ಕೊಡ್ತಾ ಇದ್ದೀವಿ. ಪಾಪ ಅವರು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸರಿತಾ. ಈಗ ಇಂಗ್ಲೀಷ್ ಮೀಡಿಯಮ್ ಆಗಿರೋದ್ರಿಂದ ಸ್ಪೋಕನ್ ಇಂಗ್ಲೀಷ್ ಒಬ್ಬರು ಟೀಚರ್ನ ನಾವು ತಗೋಬೇಕು. ಯಾಕಂದರೆ ನಾವೇ ಎಲ್ಲದೂ ಮಾಡ್ತಾ ಇರೋಕ್ಕೆ ಆಗಲ್ಲ. 1-2 ಕ್ಲಾಸನ್ನು ಕಂಬೈನ್ ಮಾಡ್ಕೊಂಡು ಪಾಠ ಮಾಡ್ತಿದ್ದೀವಿ. ಮಕ್ಕಳಿಗೂ ಅಷ್ಟು ಸರಿಯಾಗಿ ಇಷ್ಟ ಆಗೋದಿಲ್ಲ, ನಮಗೂ ಮನಸ್ಸು ತೃಪ್ತಿನೇ ಆಗೋದಿಲ್ಲ. ಹಾಗಾಗಿ ನೀವು SDMC ಅವರಿಂದ ಒಂದು ಶಿಕ್ಷಕರನ್ನು ಈ ಸರ್ತಿ ತಗೊಳ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೀನಿ. ಎಲ್ಲ ಶಿಕ್ಷಕರು, ಎಲ್ಲ SDMC ಅವರು ಒಪ್ಪಿಗೆ ನೀಡಬೇಕು. ಯಾವ ಟೀಚರ್ಸನ್ನು ಯಾರು ಅದನ್ನು ನೀವು ತಗೊಳ್ತೀವಿ ಅಂತ ಹೇಳಿ ನಮಗೆ ಭರವಸೆ ನೀಡಿದ್ರೆ ನಾವು ಒಂದು ಕಾಲ್ಫರ್ ಮಾಡ್ತೀವಿ ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷಿಗೆ.
SDMCಯವರು ಹೇಳಬೇಕು ನಿಮ್ಮ ಅಭಿಪ್ರಾಯವನ್ನು. ಪೋಷಕರು ಅಷ್ಟೇ, ಮಕ್ಕಳು ಮನೆಗೆ ಹೋಗಿ ಹೇಳಬೇಕಾಯ್ತಾ ಈಗ ಯಾರು ಪೋಷಕರು ಬಂದಿಲ್ಲ ಅವರನ್ನು. ಹಾಗೆ ಈಗ ಕೊಟ್ಟಿರೋ ಪುಸ್ತಕಗಳಿಗೆಲ್ಲ ಬೈಂಡ್ ಹಾಕ್ಕೊಂಡು ಎಲ್ಲ ನೀಟಾಗಿ ತರಬೇಕು. 1ರಿಂದ 4ನೇ ಕ್ಲಾಸಿಗೆ ಇಂಗ್ಲೀಷ್ ಮೀಡಿಯಮ್ ಆಗಿರೋದ್ರಿಂದ ಪುಸ್ತಕ ಇನ್ನೂ ಸರಬರಾಜಾಗಿಲ್ಲ, ನಾಳೆ ನಾಡ್ದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಬಂದ ತಕ್ಷಣ ಮಕ್ಕಳಿಗೆ ವಿತರಿಸ್ತೀವಿ. ನಮ್ಮ ಹತ್ರ ಹಳೆ ಪುಸ್ತಕಗಳು ಇದೆ, ಅದನ್ನೇ ಈಗ ಬರೋ ತನಕ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಹಾಗೆ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ನಮ್ದು ಎಷ್ಟು ಮಟ್ಟಿಗಿರುತ್ತೋ ಅಷ್ಟೇ ನಿಮ್ಮ ಮಟ್ಟಿಗಿದೆ. ನೀವು ನಿಮ್ಮ ಮಕ್ಕಳನ್ನ ನಮ್ಮ ಮಕ್ಕಳಂತ ಹೇಳ್ಕೊಂಡೆ ನಾವು ನೋಡಿಕೊಂಡು ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ದೀವಿ. ನಮಗೆ ತುಂಬ ಸಂತೋಷವಾಗಿದೆ. ಮತ್ತು ಅಕ್ಕಪಕ್ಕ ಇದ್ದ ಯಾರಾದರೂ ಇದ್ದರೆ ಶಾಲೆಗೆ ಸೇರಿಸಿ. 3 ಜಾಸ್ತಿ ಮಕ್ಕಳಾದಂಗೂ ಶಿಕ್ಷಕರು ಸರ್ಕಾರದಿಂದನೇ ಕೊಡ್ತಾರೆ GPT ಅಂತ ಹೇಳ್ಕೊಂಡು. 5, 6, 7ಕ್ಕೆ ವಿಜ್ಞಾನ ಮಾಡೋಕ್ಕೆ, ಇಂಗ್ಲೀಷ್ ಮಾಡೋಕ್ಕೆ ಸಬ್ಜೆಕ್ಟ್ ವಾರು ಟೀಚರೇ ಕೊಡ್ತಾರೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಸೇರಲಿ ಅಂತ ಹೇಳ್ಕೊಂಡು, ಮತ್ತು ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ. ಮಕ್ಕಳು ಅಷ್ಟೇ, ನೀವು ಶಿಕ್ಷಕರು ಹೇಳಿದ್ದನ್ನು ಪಾಲಿಸಬೇಕು, ಆಯಿತಾ? ಒಳ್ಳೆಯ ಉತ್ತಮ ಪ್ರಜೆಗಳಾಗಿ ಆಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು.
ಚರ್ಚು ಇದೆ, ಮಸೀದಿನೂ ಇದೆ, ದೇವಸ್ಥಾನನೂ ಇದೆ. ಯಾವುದು? ಅದೇ ಶಾಲೆ. ಆ ಸರ್ಕಾರದ ಶಾಲೆಯನ್ನ ಅಭಿವೃದ್ಧಿಗೊಳಿಸೋದು ಇಲ್ಲಿ ಈ ಊರಿನಲ್ಲಿ ವಾಸವಿರುವಂತಹ ಸಾರ್ವಜನಿಕರ, ಪೋಷಕರ ಏನು ಕರ್ತವ್ಯ. ಹಕ್ಕು ಮತ್ತು ಕರ್ತವ್ಯ ಬರುತ್ತಲ್ಲ 7ನೇ ಕ್ಲಾಸ್ ಪಾಠದಲ್ಲಿ, 6, 7ರಲ್ಲಿ. ಆ ಕರ್ತವ್ಯಗಳಲ್ಲಿ ಇದು ಒಂದಾಗಿರುತ್ತೆ. ಆದ್ರಿಂದ ಇದು ನನ್ನದು, ಇದು ನಮ್ಮದು, ನಮ್ಮ ಆಸ್ತಿ, ನಮ್ಮ ಶಾಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಂತ ಏನಾದ್ರೂ ಅವರೆಲ್ಲರೂ ಮನ್ಸು ಮಾಡಿದ್ರೆ ಈ ಶಾಲೆಯನ್ನ ಹೈಟೆಕ್ ಶಾಲೆಯಾಗಿ ಮಾಡ್ಬೋದು. ಹೈಟೆಕ್ ಶಾಲೆ ಅಂದ್ರೆ ಗೊತ್ತಾ? ಎಲ್ಲ
RCC ಬಿಲ್ಡಿಂಗ್ಗಳು,
RCC building ಮಾಡಿ ಎಲ್ಲರಿಗೂ ಕೂತ್ಕೊಳ್ಳಿಕ್ಕೆ ಡೆಸ್ಕು, ಚೇರು, ಬೆಂಚು, ಈ ರೀತಿ ಮಕ್ಕಳಿಗೆಲ್ಲ suit, boot, coat, tie, belt, badge. ಎಷ್ಟು ಖುಷಿ ಆಗತ್ತಲ್ಲ, ಕನಸು ಕಾಣ್ತೀವಲ್ವಾ? ಆ ಕನಸನ್ನ ನನಸು ಮಾಡ್ಲಿಕ್ಕೆ ನಿಮ್ ಇಂದಿರಾನಗರ ಜನರಿಗೆ ಸಾಧ್ಯ ಇದೆ. ಯಾಕಂದ್ರೆ ಸ್ಟ್ರೆಂತ್ ಜಾಸ್ತಿ ಇದೆ, ಈಗ ಇನ್ನಷ್ಟು ಜಾಸ್ತಿ ಮಾಡ್ಬೋದು. ಅದಕ್ಕೆ ನೀವೆಲ್ಲ ಹೋಗಿ ಹೇಳಿ ಮನೇಲಿ. ಏನ್ ಹೇಳ್ತೀರಾ? ಟೀಚರ್ ಇಷ್ಟೆಲ್ಲ ಹೇಳಿದ್ದಾರೆ, ನೀವೆಲ್ಲ ಮನ್ಸು ಮಾಡಿ ಇನ್ನೊಬ್ರು ಟೀಚರ್ ತಗೊಳ್ಬೇಕಂತೆ ಶಾಲೆಗೆ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಂತೆ. ಒಂದಿನ ಹೋಗಿ ಟೀಚರ್ ಹತ್ರ ಮಾತಾಡಿ ಬನ್ನಿ. ಸ್ವಲ್ಪ ಸ್ವಲ್ಪ ದುಡ್ಡು ಕೊಡೋಣ. ಪ್ರೈವೇಟ್ ಶಾಲೆಗೆ 15-20 ಸಾವಿರ ಕಟ್ತಾರಲ್ವಾ, ದುಡ್ಡು ಕಟ್ತಾರಲ್ವಾ? ಹೌದ್ ತಾನೆ? ಹೇಳಿ, ನಿಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಪ್ರೈವೇಟಿಗೆ ಹೋದ್ರೆ ದುಡ್ಡು ಕಟ್ತಾರಲ್ವಾ? ಹಾಗೆ ನಾವು ಒಂದ್ ಸ್ವಲ್ಪ ಕೊಡೋಣ. ಅವ್ರು 20,000 ಕೊಟ್ಟರೆ 20 ಬೇಡ, ನಾವು ಒಂದ್ 2,000 ಶಾಲೆ ಕೊಟ್ಟು ಶಾಲೆನ ಇಂಪ್ರೂವ್ ಮಾಡೋಣ. ಇನ್ನೊಬ್ರು ಟೀಚರ್ ತಗೊಂಡ್ರೆ ನಮ್ಗೆ ಅವಾಗ ಕ್ಲಾಸಿಗೆ ಒಬ್ಬೊಬ್ರು ಟೀಚರ್ ಆಗುತ್ತೆ, ಹಾಡು ಹೇಳ್ತಾರೆ, ಕತೆ ಹೇಳ್ತಾರೆ, ಚಿತ್ರಕಲೆ ಮಾಡಿಸ್ತಾರೆ, ಸ್ಪೋಕನ್ ಇಂಗ್ಲಿಷ್ ಹೇಳ್ಕೊಡ್ತಾರೆ. ಖುಷಿ ಅಲ್ಲ ನಿಮ್ಗೆಲ್ಲ? ಹೌದಲ್ಲ?
ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಹೇಳ್ಕೊಡ್ತಾರೆ, ಹೀಗೆಲ್ಲ ಮಾಡ್ತಾರೆ. ಅದಕ್ಕೆ ನಮ್ಗೆ ಇನ್ನೊಂದು ಟೀಚರ್ ಬೇಕು, ನೀವೆಲ್ಲ ಹೆಲ್ಪ್ ಮಾಡಿ ಅಪ್ಪ ಅಮ್ಮ ಅಂತ ಹೇಳಿ. ನಮ್ಗೆ ಬೇಕಾದ್ರೆ ದಿನ ಲೇಸ್ ಕೊಡ್ಸೋದ್ ಬೇಡ, ಕುರ್ಕುರೆ ಕೊಡ್ಸೋದ್ ಬೇಡ, ಪಾನಿಪುರಿ ನಾನು ದಿನ ಕೇಳಲ್ಲ, ಅದ್ರ ಬದಲಿಗೆ ಶಾಲೆನ ಇಂಪ್ರೂವ್ ಮಾಡಿ ಅಂತ ನೀವೆಲ್ಲ ಹೋಗಿ ಕೇಳ್ಬೇಕು. ಹಾಗೆ ಇಲ್ಲಿ ಆಲಿಸಿದಂತಹ ಪೋಷಕರೆಲ್ಲ ಏನ್ ಮಾಡ್ಬೇಕು, ನೀವು ಮನಸ್ಸು ಮಾಡ್ಬೇಕು. ಜೊತೆಗೆ ನಿಮ್ಮ ಅಕ್ಕಪಕ್ಕದವರು ಈ ಶಾಲೆ ಕಳಿಸುವಂತಹ ಪೋಷಕರನ್ನ ಮನವೊಲಿಸಿ ಈ ಸಲ ಒಬ್ಬರು ಇಂಗ್ಲಿಷ್ ಶಿಕ್ಷಕರನ್ನ ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ. ನಾವು ಶಾಲೆಯನ್ನ ಇನ್ನಷ್ಟು ಬೆಳೆಸುವಂತಹ, ನಮ್ಮ ಮಕ್ಕಳನ್ನ ಇನ್ನಷ್ಟು ವಿದ್ಯಾವಂತರನ್ನಾಗಿ ಮಾಡುವಂತಹ ಕನಸು ನಮ್ಮ 5 ಜನ ಶಿಕ್ಷಕರಿಗಿದೆ. ಅದನ್ನ ಸಾಕಾರಗೊಳಿಸ್ಲಿಕ್ಕೆ ನಿಮ್ಮ ಹತ್ರ ಸಹಕಾರವನ್ನ ಸಾಕಾರಗೊಳಿಸ್ಲಿಕ್ಕೆ ನಿಮ್ಮ ಸಹಕಾರವನ್ನ ನಾವೆಲ್ಲರೂ ಇವತ್ತು ಕೇಳ್ಕೊಳ್ತಾ ಇದ್ದೀವಿ, ಮನಸ್ಸು ಮಾಡಿ ಅಂತ ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮ ಪಠ್ಯಪುಸ್ತಕ ವಿತರಣೆ. ಸಾಂಕೇತಿಕವಾಗಿ ಈಗ ಒಂದೆರಡು ಮೂರು ಮಕ್ಕಳಿಗೆ ಪುಸ್ತಕವನ್ನ ಕೊಡ್ತೀವಿ ನಾವು. ಆಮೇಲೆ ಎಲ್ಲ ಮಕ್ಕಳಿಗೂ 5, 6, 7ನೇ ತರಗತಿಗೆ ಪುಸ್ತಕ ಬಂದಿದೆ. 1ರಿಂದ 7ನೇ ತರಗತಿವರೆಗೆ ಎಲ್ಲಾ ಮಕ್ಕಳಿಗೂ ಬಟ್ಟೆ ಬಂದಿದೆ. ಅದೆಲ್ಲವನ್ನ ನಾವು ಆಮೇಲೆ ಕೊಡ್ತೀವಿ. ಈಗ ಪೋಷಕರೆದುರಿಗೆ ಸಾಂಕೇತಿಕವಾಗಿ ಪುಸ್ತಕ ವಿತರಣಾ ಕಾರ್ಯಕ್ರಮ ನಮ್ಮ SDMC ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೇವೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.